ಹೆಣ್ಣಿನ ಜನ್ಮಕ್ಕೆ ಈ ಧರಣಿ ಮ್ಯಾಗ ನಾವು ಹುಟ್ಟಿ ಬಂದಿವಪ್ಪ ಅಂತ ಕೇಳಿದ್ರ ನಾವು ಸತ್ರು ಕೂಡ ನಮಗ್ ಕೂನು ಉಳಿಬೇಕಾಗ್ಯದ.
ಹೌದಿಪ್ಪ. ಸತ್ರು ಕೂಡ ಕೂನ್ ಉಳಿಬೇಕಾಗ್ಯದ.
ನಾವು ಸತ್ರು ಕೂಡ ನಮ್ಮ ಹೆಸರು ಉಳಿಬೇಕಾಗ್ಯದ. ಹೆಂಗ?
ಹೆಂಗ್ರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮನಂಗ ಎಂತ ಭಕ್ತಿ ಮಾಡ್ತಿದ್ದಳು ಹೇಮರೆಡ್ಡಿ ಮಲ್ಲಮ್ಮ.
ಹೆಂಗ್ರಿಪ್ಪ ಅದು? ಹೆಂಗ್ರಿಪ್ಪ? ಹಾ ಹಾ
ಹುಚ್ಚ ಗಂಡಿದ್ರು ಕೂಡ ಮೆಚ್ಚಿ ಬಾಳೆ ಮಾಡ್ತಿದ್ದಳು.
ಹೌದಿಪ್ಪ.
ಅತ್ತಿ ಮಾವ ನೆಗ್ಯಾನ್ಯಾರ ಭಾವ ಮೈದನರು ಎಟ್ಟ ಕಾಡಿದ್ರು ಕೂಡ ಒಂದು ದಿನನೂ ಅವ್ರ ಮ್ಯಾಲೆ ಸಿಟ್ಟು ಮಾಡ್ಕೊಲಿಲ್ಲ.
ಹಾ ಹಾ ಇಲ್ಲ.
ಒಂದು ದಿನನೂ ಅತ್ತಿ ಜೋಡಿ ಜಗಳ ಮಾಡ್ಲಿಲ್ಲ.
ಹೌದು.
ಒಂದು ದಿನನೂ ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಬರ್ಲಿಲ್ಲ.
ಹಾ ಹಾ
ಹಂಗತ್ ಹೇಳಿನ ಹೇಮರೆಡ್ಡಿ ಮಲ್ಲಮ್ಮಂದು ಹಳ್ಳಿ ಹಳ್ಳಿಗೂ ಕೂಡ ಕೂನ್ ಉಳ್ದದ.
ಏ ಉಳ್ದದಲ್ಲಿಪ್ಪ.
ಹೆಂಗ ಸೇವಾ ಮಾಡ್ತಿದ್ದಳು?
ಹೆಂಗ್ರಿಪ್ಪ?
ಒಂದು ದಿನ ಹೇಮರೆಡ್ಡಿ ಮಲ್ಲಮ್ಮ ನಡು ಮನಿ ಒಳಗ ಅತ್ತಿನ ಕುರ್ಚ ಮ್ಯಾಲ ಕುಣಿಸಿ ತಾ ನೆಲಕ್ಕ ಕೂತು ಅತ್ತಿ ಪದ್ಮಾವತಿದು ಕಾಲು ಒತ್ತುತ್ತಿದ್ದಳು.
ಹಾ ಹಾ ಹೌದು. ಕುಣಿಸಿ ಕೂತು
ಯಾರು?
ಹೇಮರೆಡ್ಡಿ ಮಲ್ಲಮ್ಮ.
ಅತ್ತಿ ಕಾಲು ಒತ್ತುತ್ತಿದ್ಲು.
ಹೌದು.
ಆದ್ರ ಬೆರಿಕಿ ಮುದುಕಿ ಸಸಿ ಕಾಲು ಒತ್ತಾತ ಅಂದ್ರ ಸುಮ್ಮ ಒತ್ತಿಸ್ಕೋಬೇಕಿಲ್ರಿ.
ಏನ್ ಮಾಡ್ತೀಪ?
ಯಾಕ್ರಿ ಅವ?
ಏನ್ ಮಾಡ್ತೀರಿಪ್ಪ ಬೆರಿಕಿ ಮುದುಕಿ?
ಜಾಡೀಸಿ ಮಲ್ಲಮ್ಮನ ಒದ್ದ ಬಿಟ್ಲು.
ತಪ್ಪಲ ಮುದುಕಿ ಅದಗದ.
ತಪ್ಪಿಲ್ಲ.
ಹೌದ್.
ಆದ್ರ ಮಲ್ಲಮ್ಮ ಹೊಳಮಾಡಿ ಬಂದು ಅತ್ತಿ ಮೇಲೆ ಸಿಟ್ಟು ಮಾಡ್ಕೊಲಿಲ್ಲ.
ಹಾ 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 ಏನ್ ಮಾಡ್ತಾಳಿಪ್ಪ?
ದೂರತ್ ಬಿದ್ದಿದ್ರು ಕೂಡ ಎದ್ದು ಮತ್ತೆ ಹೊಳಮಾಡಿ ಬಂದು ಅತ್ತಿ ಕಾಲೇ ಒತ್ತಾಕತ್ಲು.
ಹೌದ್ ಹೌದಿಪ್ಪ.
ಆಗ ಅತ್ತಿ ಪದ್ಮಾವತಿ ಸೊಸಿಗೆ ಬೈತಾಳ, ಏ ಮಲ್ಲಿ, ಏ ಮಲ್ಲಿ, ಏ
ಏನತ್ತಿಪ್ಪ? ಏ ಮಲ್ಲಿ ಸಿದ್ದೇನ?
ಏ
ಇಲ್ಲ ಹಂಗ.
ಏ ಮಲ್ಲಿ, ನಿನಗ ನಾಚಿಕೆ ಮಾನ ಮರ್ಯಾದಿರಿ ಐತಿಲ್ಲ.
ಹೌದು ಹೌದು.
ಯಾಕ?
ಯಾಕವ್ವ?
ನಿನ್ಗೆ ಎಟ್ಟ ಹೊಡೆದ್ರು ಎಟ್ಟ ಬೈದ್ರು ಮತ್ತ ವಾದ್ರು ಕೂಡ ಹೊಳಮಡಿ ಬಂದು ನನ್ನ ಕಾಲ ಒತ್ತಿಯಲ್ಲ, ನಿನಗ ನಾಚಿಕೆರೆ ಐತಿಲ್ಲ ಅಂತೇಳಿ ಅತ್ತಿ ಬೇಯ್ತಿದಳು.
ಹೌದ್. ಬೈದ್ರು. ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಏನಂತಾಳ್ರಿಪ್ಪ?
ಮಲ್ಲಮ್ಮ ಹೇಳ್ತಾಳ ಕೇಳ್ರಿ, ಅತ್ತಿ ಇವತ್ತು ನೀ ಅತ್ತಿ ಅಂದ್ರ ಅತ್ತಿ ಅಲ್ಲ, ಸ್ವತಃ ನನ್ನ ತಾಯಿ ಸಮಾಧಿ.
ಏನತ್ರಿಪ್ಪ? ಓ ಹೌದ್. ಹೌದಿಪ್ಪ.
ಇನ್ನ ನನಗ ಹೊಡಿ, ಇನ್ನ ನನಗ ಬಡಿ, ನಿನಗ ಸಿಟ್ಟಿತ್ತಂದ್ರ ಬಡಿಗಿಲೆ ಬಡಿಕರೆ, ಆದ್ರ ನಿನ್ನ ಕಾಲಿಲೆ ಒದ್ದು ನಿನ್ನ ಕಾಲು ನೋವು ಮಾಡ್ಕೋಬೇಡ.
ಹಡಿ ಬಡಿ, ಹಾ ಹಾ ಹೌದು. ಹೌದಿಪ್ಪ.
ಯಾಕಂದ್ರ ಇನ್ನ ನೀ ನಾಲ್ಕು ಹೊಡೆದ್ರು ಕೂಡ ಕಪ್ಪಸ್ಕೊಟ್ಟು ಬಿಸಿ ರಕ್ತ ಇನ್ನ ವಯಸ್ಸು ನನ್ನ ಬಲ್ಲೆ ಅದ.
ಹೌದು.
ಆದ್ರ ನಿನಗ ವಯಸ್ಸಾಗ್ಯದ, ನಿನ್ನ ಎಲ್ಲೂ ಎಲ್ಲ ಸಣ್ಣ ಆಗ್ಯಾವ.
ಹಾ ಹಾ ಹೌದ್.
ಜೇರ್ ಕಡ್ತ ನೀ ನಾನು ಒದಿಗುಡ್ದ, ನಿನ್ನ ಕಾಲು ಮುರಿದಿತ್ತತ್ತಿ, ಮೊದಲು ನೀ ಜ್ವಾಕಿ ಆಗಿರತ್ತೇಳಿ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಸೇವೆ ಮಾಡ್ತಿದ್ಳು.
ಹಾ ಹಾ ಹೌದಿಪ್ಪ. ಹೌದು.
ಹಂಗತ್ತೇಳಿನ ಸಾಕ್ಷಾತ್ ಮಲ್ಲಯ್ಯ ದರ್ಶನ ಕೊಟ್ಟ.
ಕೊಟ್ಟಲ್ರಿಪ್ಪ.
ಹಂಗತ್ತೇಳಿನ ಹಳ್ಳಿ ಹಳ್ಳಿಗೂ ಕೂಡ ಈಗಾದ್ರೂ ಕೂಡ ಮಲ್ಲಮ್ಮಂದು ಗುಡಿ ಕಟ್ಟಿ ಪೂಜೆ ಮಾಡ್ತಾರ.
ಮಾಡ್ತಾರಲ್ರಿಪ್ಪ.
ಯಾವುದೋ ಕಾಲದಾಗ ಆಗಿ ಹೋಗಿದ್ರು ಕೂಡ ಈಗಿನ ಕಾಲದಾಗ ಮಲ್ಲಮ್ಮನ ಈಗ ನಾವು ನೀವು ನೆನೆಸ್ಬೇಕಾದ್ರ ಆಕಿ ಪರಿಶುದ್ಧವಾದಂತ ಭಕ್ತಿ ಕಾರಣದ.
ಅಕ್ಕವ್ರ ಆಗಿನ ಎಳೆದಾಗ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಸೇವೆ ಮಾಡಿ ಇದಕ್ಕೆ ಕೂಣ ಉಳ್ಸ್ಯಾಳತ್ ನೀವು ಹೇಳಾಕತ್ತೀರಿ.
ಯಾಕ? ಹೌದು.
ನಮ್ಮ ತಾಯಿದವ್ರಿಗೆ ಇವ್ರಿಗೊಂದು ಕೈ ಮುಗಿದ್ ನಿಮ್ಮ ಕಾಲು ಬಿದ್ದು ಹೇಳ್ತೀನಿವ, ನಿಮ್ಮ ಸಸ್ತ್ಯಾರ ನೀವೇನು ಹೊದಿಲಾಕ ಹೋಗ್ಬ್ಯಾಡ್ರಿ.
ಏನತ್ತು?
ಅಂದ್ರ ಅವ್ರ ಸ್ವಸ್ಥ್ಯಾನ ಒದಿಬೇಡಂದಿ.
ಇಲ್ಲಿವಾ ವಾದ್ರ ಬ್ಯಾರೆ ಹಾಕದ್ರಿ.
ಏನಾಕ್ಕದು ಅದ್ರ ಏನ?
ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಪದ್ಮಾವತಿ ಮಲ್ಲಮ್ಮನ ಒದ್ರು ಸಹಿತ ಹೊಳ್ಳಿ ಬಂದ ಕಾಲು ಒತ್ತಾಳ ಅತ್ತಿ ಕಾಲ.
ಹೌದು,
ಈಗಿನ ಸಸ್ತ್ಯಾರ ಹೊಳ್ಳಿ ಬಂದ ಕಾಲು ಒತ್ತಲ್ರಿ, ಕುತ್ತಿಗೆನ ಒತ್ತಾರ್ರಿ.
ಮತ್ತ ನೋಡು, ಅದು ನಿಮ್ಮ ಊರ್ ಕಡೆ ಇರ್ಬೋದು,
ಹೌದು ಹೌದು, ಇಲ್ಲ
ಅದು ನಿಮ್ಮ ಊರ್ ಕಡೆ ನಿಮ್ಮ ಮನ್ಯಾಗಿರ್ಬೋದು ಕರೆ ಬಸನ್ನ, ಆದ್ರೆ ಈ ಗ್ರಾಮದಾಗ ಹಂಗಿಲ್ಲ.
ಹೌದು.
ಎಲ್
ಅಕ್ಕವ್ರ ಮಾನ್ಯ ನಾನು ಹ್ಯಾಂತಿ ನಮ್ಮ ಅವನು ಕೊಂದ ಉಗ್ದಿ ತಗೋರಿ.
ಅದಕ್ಕ ಅದಕ್ಕೆ ನನ್ನ ತಾಯಿ ಬಳಗದವ್ರಿಗೆ ಅದು ಒಂದೇ ಕಿವಿ ಮಾತ, ನಿಮ್ಮ ಮನೆಗೆ ಬರುವಂತ ಸ್ವಸ್ತ್ಯಾರ ನಿಮ್ಮ ಸ್ವಸ್ತ್ಯಾರಲ್ಲ, ಸ್ವತಃ ನಿಮ್ಮ ಮಕ್ಕಳತ್ತ ತಿಳ್ಕೊಂಡು ನಡೆದಿದ್ದ ಕರೆ ಇತ್ತಂದ್ರ ಇನ್ನು ನಿಮ್ಮ ಸ್ವಸ್ತ್ಯಾರ ಏನು ತಿಳ್ಕೊಬೇಕು ಮಾತು ಕೇಳಿದ್ರ, ಇದು ನನ್ನ ತಾಯಿ ಅಲ್ಲ, ಸರಿ ಈಕಿ ನನ್ನ ಅತ್ತೆ ಅಲ್ಲ, ಸ್ವತಃ ನನ್ನ ಹಡದ ತಾಯಿ ತರನು ಹಂಗ ಸೊಸಿನೂ ತಿಳ್ಕೊಬೇಕಾಗ್ತದ.
ಹೌದು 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 ಹಾ ಹಾ ಹೌದು. ಏನಿಪ್ಪ? ಹಾ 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 ಹೌದಿಪ್ಪ.
ಯಾವಾಗ ಅತ್ತಿ ಮಗಳನ್ನ ಸೊಸಿಯನ್ನ ಮಗಳ ತರ ನೋಡ್ತಾಳೋ, ಯಾವಾಗ ಸೊಸಿ ಅತ್ತಿಯನ್ನ ತಾಯಿ ತರ ನೋಡ್ತಾಳೋ ಆ ಸಂಸಾರ ಸುಖಮಯವಾಗಿರ್ತೈತಿ ಅಂತ ಹೇಳಿ ಒಂದು ಮಾತಿಟ್ಟುಕೊಂಡು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೆಂಗ ಕೆಟ್ಟ ದುಷ್ಟ ಬ್ರಿಟಿಷರ ಜೋಡಿ ಹೋರಾಡಿ ನಮಗ ಸ್ವಾತಂತ್ರ್ಯ ತಂದು ಕೊಟ್ಟತ್ ಹೇಳಿ ಕ್ಯಾಲಿ ರೂಪದ ಹಾಡು ಹೇಳುದದು ಹೆಂಗ ಕೇಳು.
ಹೌದು. ಇಟ್ಟುಕೊಂಡು ಏನ್ ಮಾಡ್ಯ ನೀವು? ಹೋರಾಡಿ ಹೌದು ಹೇಳ್ರಲ್ಲ ಹೆಂಗ
ನಿನ್ನ ಜೀವ ಏ
ಅಂದ್ರ ಅವಂದ ಏನ್ ಸಿಟ್ಟ?
ಬಸವಣ್ಣ, ನಿನ್ನ ಜೀವಕ್ಕೂ ಒಂದು ಸಮಾಧಾನ ಇಲ್ಲ ನೋಡು.
ಆ ದೇವ್ರ ಹೆಂಗಾರೆ ಬರ್ದಾನ ಸುಳಿ ಮಗ ನಾನು ಹಣೆ ಬಾರತ್ನ ಒಂದಕ್ಕೂ ಮ್ಯಾಚಿಂಗ್ ಆಗುವ ತಗೊಂಬದಿಕ್ಯ ಹೆಂಗತ್ತೀನಿ?
ಹ್ಞೂ.
ಏ
ಇವನು ಅವನು ಇವನು ಅವನ ಗಂಟು ಬಿದ್ದ ನಂಗೆ.
ಅದಕ್ಕ ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಬಸವಣ್ಣ, ಇವತ್ತಿನ ದಿವಸ ಜ್ಯೋತಿರ್ಲಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ನಾವು ಹಾಡಕ್ ಬಂದೀವಿ, ನೀವು ಎಲ್ಲ ಕೇಳಕ್ ಬಂದಿರಿ.
ಏನಿವ? ಹೌದಿಪ್ಪ, ನಮಸ್ಕಾರಗಳು. ಹೌದಿವ? ಏನಿಪ್ಪ? ಹೌದು. ಏನ್ ಮಾಡ್ಯಾರಿವ? ಹೌದು, ಕೇಳಕ್ ಬಂದಿರಿ.
ಮುತ್ತಿನಂತ ಮೂರ ನನ್ನ ತಾಯಿ ಬಳಗದವ್ರು ಕೂಡ್ಯಾರ,
ಉಳ್ಕಾದವ್ರು ಎದ್ದು ಹೋಗ್ಯಾರ ಮೂರು ಮಂದಿ,
ಉಳ್ಕಾದಾರ ನಕ್ಕೇನ್ ಇಬ್ರ ಎದ್ದು ಹೋಗ್ಯಾರ. ಐದು ಮಂದಿ ಇದ್ರು ಇಬ್ರು ಹೋಗ್ಯಾರ, ಮೂರ್ ಜನ ಕೂತಾರ.
ನೀವು ಅಟ್ ಹೋಗ್ರಿವ ಏನು?
ಏಯ್
ಹ್ಞೂ
ನನ್ನ ತಾಯಿ ಬಳಗದವ್ರು ಮೂರೇ ಜನ ಕೂಡಿದ್ರು ಕೂಡ ಅವ್ರಿಗೊಂದು ಮಾತು ಹೇಳ್ಬೇಕು ಅನ್ನೋ ಪ್ರೀತಿ ಆಗ್ಯದ.
ಹೌದು. ಏನ್ರಿವಾ?
ಏನಪ್ಪಾ ಅಂತ ಕೇಳಿದ್ರ, ನಾವು ಹೆಣ್ಣಿನ ಜನ್ಮಕ್ಕ ನೀ ಅಲ್ಲನಾ,
ಏನ್ರಿಪ್ಪ? ನಾವು ಹೆಣ್ಣಿನ ಜನ್ಮಕ್ಕ ಹಾ ಇಲ್ರಿಪ್ಪ.
ಯುದ್ಧ ನಡೆದಾಗ ಮೋಸ ಆಗ್ಯದೋ ನಮ್ಮವರಿಂದ ನಮಗ, ಮದ್ದಿನ ಕುಳ್ಳಾಗ ಸಗಣಿಯ ನೀರ ಹಾಕ್ಯಾರ ಆವಾಗ.
ವಾಗ
ಯುದ್ಧ ನಡೆದಾಗ ಮೋಸ ಆಗ್ಯದೋ ನಮ್ಮವರಿಂದ ನಮಗ, ಮದ್ದಿನ ಕುಳ್ಳಾಗ ಸಗಣಿಯ ನೀರ ಹಾಕ್ಯಾರ ಆವಾಗ.
ನಮಗ ವಾಗ
ಅನ್ನ ಉಂಡವ್ರಿಗೆ ಮೋಸ ಮಾಡಿ ಚೂರಿ ಹಾಕ್ಯಾರ ಬೆನ್.
ಹಾಕ್ಯಾರ ಬೆಲ್ಲಾಗ
ಸುಖ ಎಂಬುದು ಇವಕ್ಕೆಲ್ಲಿ ಸಿಗ್ತದ ಹೋಗ್ಯಾವ ಮನ್ನಾಗ.
ನಾಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ,
ದಂಗೋ ಗುಡಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ
ರಾಯಣ್ಣ ಹೊಡೆದಂಗೋ ಗುಡಗ
ಸಂಗೊಳ್ಳಿ ರಾಯಣ್ಣ ಸಿಡಿದಾತ ನಿಲ್ತ ಕಿತ್ತೂರ ನಾಡ.
ಕಿತ್ತೂರ ಒಡಗ
ಆಲಮತದಾಗ ಹುಲಿಯ ಹುಟ್ಟದೋ
ಹುಲಿಯಾಗಿ ಹುಟ್ಟ್ಯದ ಸಂಗೊಳ್ಳಿ ಊರಾಗ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಒಡದ
ರಾಯಣ್ಣ ಹೊಡೆದಂಗೋ ಗುಡಗ ಸಂಗೊಳ್ಳಿ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ
ಚೆನ್ನಮ್ಮ ತಾಯಿನ ಹಿಡದ ಹಾಕ್ಯಾರ ಸೆರೆಮನಿಯಾಗ.
ಇವಳಗ
ಬಳಚೂರ ಕುಡದು ಪ್ರಾಣ ಬಿಟ್ಟಳು ಬಿಟ್ಟು ತನ್ನ ಬಳಗ.
ತನ್ನ ಬಳಗ.
ಚೆನ್ನಮ್ಮ ತಾಯಿನ ಹಿಡದ ಹಾಕ್ಯಾರೋ ಸೆರೆಮನಿಯೊಳಗ. ಬಳಚೂರ ಕುಡದು ಪ್ರಾಣ ಬಿಟ್ಟಳು ಬಿಟ್ಟು ತನ್ನ ಬಳಗ.
ಬಳಗ
ಕತ್ತಲ ಕೌದಂಗ ಆಗ್ಯದ ನೋಡೋ ಕಿತ್ತೂರು ಕ್ವಾಟಿ
ಕಿತ್ತೂರು ಕ್ವಾಟಿ ಮ್ಯಾಲ
ತಾಯಿನ ಕಳ್ಕೊಂಡ ತಬ್ಬಲಿಯಾಗ್ಯನ ರಾಯಣ್ಣ.
ಆವಾಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ.
ಗೋ ಗುಡಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ.
ರಾಯಣ್ಣ ಹೊಡೆದಂಗೋ ಗುಡಗ
ಸಂಗೊಳ್ಳಿ ರಾಯಣ್ಣ ಸಿಡಿದಾತ ನಿಲ್ತ ಕಿತ್ತೂರು
ಕಿತ್ತೂರ ನಾಡಗ
ಆಲಮತದಾಗ ಹುಲಿಯ ಹುಟ್ಟದೋ
ಸಂಗೊಳ್ಳಿ ಊರಾಗ.
ಸಂಗೊಳ್ಳಿಯ ಹುಡುಗ.
ಹುಳಿ ಹುಡುಗ ರಾಯಣ್ಣ ಮನದಂಗೋ ಗುಡಗ ಸಂಗೊಳ್ಳಿ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ.
ರಾಯಣ್ಣ ಹೊಡೆದಂಗ
ಆಸೆದ ಬೆನ್ನ ಹತ್ತಿ ಮತ್ತ ಮೋಸ ಮಾಡ್ಯಾರ ರಾಯನಗ. ಖಡ್ಗ ಕಸುಗೊಂಡು ಕುತ್ತಿಗಿ ಕೊಯ್ದು ಒಗದಾರೋ ಬಲಿಯಾಗ.
ಆಗ
ಆಸೆದ ಬೆನ್ನ ಹತ್ತಿ ಮತ್ತ ಮೋಸ ಮಾಡ್ಯಾರೋ ರಾಯನಗ.
ನಗ
ಖಡ್ಗ ಕಸುಗೊಂಡು ಕುತ್ತಿಗಿ ಕೊಯ್ದು ಒಗದಾರೋ ಬಲಿಯಾಗ.
ಯಾಗ
ಹೆತ್ತ ತಾಯಿ ಮುಂದ ಗಲ್ಲಿಗೇರ್ಯಾನೋ ಆಲದ ಗಿಡದಾಗ.
ಆಲದ ಗಿಡದಾಗ
ನಂದಾ ದೀಪ ನಂದಿ ಹೋಗ್ಯದೋ ನಂದಗಡ ಭೂಮ್ಯಾಗ.
ಮ್ಯಾಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ,
ರಾಯಣ್ಣ ಹೊಡೆದಂಗೋ ಗುಡಗ,
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದಂಗೋ.
ರಾಯಣ್ಣ ಹೊಡೆದಂಗೋ ಗುಡಗ,
ಸಂಗೊಳ್ಳ ಏ ಸಂಗೊಳ್ಳ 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 ರಾಯಣ್ಣ ಸಿಡಿದಾತ ನಿಲ್ದ ಕಿತ್ತೂರ ನಾಡಾಗ ಹಾಲ ಮತದಾಗ
ಆಗ ಹಾಲ ಮತದಾಗ ಹುಲಿಯ ಹುಟ್ಟದೋ
ಸಂಗೊಳ್ಳಿ ಊರಾಗ.
ಏಯ್
ಕುರುಬಾರ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ, ಸಂಗೊಳ್ಳಿ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ.
ಹೌದು. ಹಿಡದ ಕೊಟ್ಟವ್ರಿಗೆ ತುಳಸಿ ಕೊಂದರೋ ಆನಿಯ ಕಾಲಾಗ.
ಅಗ
ಅವರ ಮನೆತನದಾಗ ಹುಳ ಬೀಳತಾವು ಉಣ್ಣುವ ಗಲಾಗ.
ಗ
ಹಿಡದ ಕೊಟ್ಟವ್ರಿಗೆ ತುಳಸಿ ಕೊಂದರೋ ಆನಿಯ ಕಾಲಾಗ.
ರಾಗ
ಅವರ ಮನೆತನದಾಗ ಹುಳ ಬೀಳತಾವು ಉಣ್ಣುವ ಗಲಾಗ.
ಗಲಾಗ
ರಾಯಣ್ಣ ಶಾಪ ಅವ್ರ ಮನೆತನಕ ತಟ್ಟಾದ ಕೆಟ್ಟ ಕಲಿಯುಗ.
ಕಲಿಯುಗದಾಗ
ಉಸಿರ ಹೋದರೂ ಹೆಸರ ಉಳಿಸನೋ ಕನ್ನಡ ನಾಡ.
ಅನಾಗ
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದ,
ರಾಯಣ್ಣ ಹೊಡೆದಂಗೋ ಗುಡಗ,
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದ.
ರಾಯಣ್ಣ ಹೊಡೆದಂಗೋ ಗುಡಗ,
ಸಂಗೊಳ್ಳಿ ರಾಯಣ್ಣ ತಿಳಿದಾತ ನಿಲ್ದ ಕಿತ್ತೂರ ನಾಡಾಗ ಹಾಲ ಮತದಾಗ.
ಗುಡಗ
ಮತದಾಗ ಹುಲಿಯ ಹುಟ್ಟ ಆಗ
ಹುಲಿಯಾಗಿ ಹುಟ್ಟ್ಯಾದ ಸಂಗೊಳ್ಳಿ ಊರಾಗ.
ಏ
ಸಂಗೊಳ್ಳಿಯ ಹುಡುಗ.
ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ, ಸಂಗೊಳ್ಳಿ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ.
ಜಮಖಂಡಿ ತಾಲೂಕ ಮುತ್ತೂರ ಊರ ಜಾಯಿರ ಜಗದಾಗ. ಕಾಶಿಯ ಲಿಂಗ ಬಂದ ನೆನದನೋ ಇಂಬ ಜಾಗದಾಗ. ಜಮಖಂಡಿ ತಾಲೂಕ ತೊದಲಬಾಗಿ. ಏ ನೋಡು ಬಸಣ್ಣ,
ಅಕ್ಕವ್ರ
ನಿನಗತ್ಲೆ ಮಾಡಿದ್ರ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ತಿದ್ದಿಲ್ಲ.
ಇಟ್ಟ ಜಿಗದ್ಯಾಡಿ ಇದಕ್ಕೆ ಯಾರು ಒಂದು ಹತ್ತು ರೂಪಾಯಿ ಹಾಕುವಾರ್ರಿ. ಇಲ್ಲಿ ನೋಡು ಟೋಪಿಗೆ ನಂದು.
ನೀ ಹಿಂಗ ಮಾಡಬೇಡ.
ಏನಿವ
ಒಂದ ನಮ್ಮ ಚಿಗೋನ್ ಮನ್ಯಾಗ ಹೋಗಿ ಒಂದ್ ತಾಟ ಇಸ್ಕೊಂಬ, ಹಿಂಗ್ ತಿರ್ಗ್ಯಾಡಿ ಬಾಲ.
ಎದಕ್ರಿ ಅದ? ಅಕ್ಕವ್ರ ಆ ತಾಟ್ ಹಿಡ್ಕೊಂಡ್ ತಿರ್ಗ್ಯಾಡವ ಕರೆ ಒಂದು ದೊಡ್ಡ ದೇವ್ರ ಫೋಟೋ ಇಲ್ಲ ಆಗೈತ್ರಿ.
ಯಾಕ ಅದನ್ನು ಮಾಡವನೇ, ನಿನಗ ನಾಚಕ್ಕಿಲ್ಲ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಸವಣ್ಣ ದೇಶದ ಸಲುವಾಗಿ ಹೋರಾಡಿ ತಮ್ಮ ಜೀವವನ್ನೇ ಬಿಟ್ರು.
ಯಾಕ್ರಿವ? ಏನ್ ಮಾಡ್ಯಾರಿವ? ಹೋರ್ಯಾಡಿ ಮುದುಕ್ಯ ಅಕ್ಕ ಕಲ್ಲು ಹೋಗ್ಸೋಳಂಕ ಅಂತ. ಅಕ್ಕವ್ರ ಸಂಗೊಳ್ಳಿ ರಾಯಣ್ಣ ಸತ್ತಾನನ್ಲಾಕ್ ಹೋಗ್ಬ್ಯಾಡ್ರಿ, ಬದುಕ್ಯಾನ.
ಯಾಕೋ ಬಸವಣ್ಣ ನಿಂದು ಮಾತು ಕರೆಯದ, ಸಂಗೊಳ್ಳಿ ರಾಯಣ್ಣ ಬರೇ ದೇಹ ಬಿಟ್ಟು ಹೋಗಿರ್ಬಹುದು ಕರೆ.
ಏನಿವ ಏನಿಪ್ಪ ಮತ್ತ ತಾರೋ ಇವ್ರ ಕಲ್ಲರ್ ಕೊಡು ಮುದುಕ್ಯ. ಹೇಗಪ್ಪ ತಲೆ ಹೊಡಿತೈತಿ.
ಯಾಕೋ
ಅಕ್ಕ ಅವ್ರ ಸಂಗೊಳ್ಳಿ ರಾಯಣ್ಣ ಸತ್ತಾನನ್ಲಾಕ್ ಹೋಗ್ಬ್ಯಾಡ್ರಿ, ಸಂಗೊಳ್ಳಿ ರಾಯಣ್ಣ ಬದುಕ್ಯಾನ ನೋಡ್ಲಾಕ್ ಹೋದ್ರ ಸಿಗ್ತಾನ.
ಮತ್ತ
ಸಂಗೊಳ್ಳಿ ರಾಯಣ್ಣ ಒಬ್ಬ ಬದುಕಿಲ್ರಿ, ಅವ್ರ ಅವ್ವನೂ ಬದುಕ್ಯಾಳ್ರಿ.
ಮತ್ತ ಅಂದ್ರ ಸಂಗೊಳ್ಳಿ ರಾಯಣ್ಣ ಬದುಕ್ಯಾನ.
ಈಗ ಸದ್ದ ನೋಡ್ಲಕ್ ಹೋದ್ರ ಸಿಗ್ತಾನ್ರಿ.
ನೀ ಕರೆ ಮಾತಾಡು, ನಾನು ಬಡಿಸಿ.
ಏ ಮುದುಕ್ಯ, ನಾ ಸುಳ್ಳು ಹೇಳ್ತಾನ, ಇವ್ರಿಗೆ ಗೊತ್ತಿಲ್ಲ. ನಾನು ಇನ್ನು ಮನೆ ಹೋಗಿದ್ದಿಲ್ಲ.
ಹ್ಞೂ.
ಓ
ಅಂದ್ರ ನಿನ್ನ ಪ್ರಕಾರ ಸಂಗೊಳ್ಳಿ ರಾಯಣ್ಣ ಬದುಕ್ಯಾನ.
ಬದುಕ್ಯಾನ ನೋಡ್ಲಕ್ ಹೋದ್ರು ಸಿಗ್ತಾನ.
ಬಸವಣ್ಣ ಇಲ್ಲಿ ಜನ ಬಾಳ ಶಾಣೆ ಅದನು.
ಏನಿವ ಯಾಕೆ ನಾ ಏನು ಹುಚ್ಚ ತಿಳಿದನನ್ರಿ?
ಈ
ಶಾಣ್ಯನ ಅದಾರು.
ಅಲ್ಲೋ ಜನರಿಗೆಲ್ಲ ಗೊತ್ತದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಉಸಿರು ಹೋದ್ರು ಹೆಸರು ಉಳ್ದದು.
ಹೌದು. ಯಪ್ಪ ಗಪ್ಪರ್ ಕುಂಡ್ರು ಅನ್ನ ಬೇಡ.
ಅಂದ್ರ ಸತ್ತಿಲ್ಲ.
ನೋಡ್ಲಾಕ್ ಹೋದ್ರ ಸಿಗ್ತಾನ ಸಂಗೊಳ್ಳಿ ರಾಯಣ್ಣ ಬದುಕ್ಯಾನ್ರಿ.
ಎಲ್ಲರಿದಾರ ಒಟ್ರು ಕೂಡಿ ಹೋಗೋಣ ನಡ್ರಿ.
ಹೋಗು ನಡ್ರಿ, ನಾಳೆ ಗಾಡಿ ಮಾಡ್ಕೊಂಡ್ ಬೆಂಗಳೂರಿಗೆ.
ಬೆಂಗಳೂರಾಗದಾನ?
ಹೌದಲ್ಲಿವಾ?
ಬೆಂಗಳೂರಾಗ ಸಂಗೊಳ್ಳಿ ರಾಯಣ್ಣ ಅದಾನ?
ಅದಾನ ನೋಡ್ಲಕ್ ಹೋದ್ರ ಸಿಗ್ತಾನ.
ಯಾರು
ಮುದುಕ್ಯ ಸಂಗೊಳ್ಳಿ ರಾಯಣ್ಣ ಅದಾನ. ನಾಳೆ ಗಾಡಿ ಬಿ ಜೀಪ್ ಬಾಡಿಗೆ ಇವ್ರದು ನಂದು ನಿಂದು ಪುಕ್ಷೆಟ್ಟಿ ಹೋಗುದು.
ಅಂದ್ರೆ ಒಟ್ಟು ಸಂಗೊಳ್ಳಿ ರಾಯಣ್ಣ ಅದಾನ.
ಅದಾನ್ರಿವಾ
ಯಾರು
ದರ್ಶನ
ಮತ್ತವ್ರವ್ವ?
ಅಲ್ಲಿ ಉಮಾಶ್ರೀ ತೀರ್ದಾಳ್ದಾಗದಾರ್ರಿ.
ಹೇ, ಅದು ಸಿನಿಮಾ ಒಳಗೋ.
ಏ ಸಿನಿಮಾ ಆತು ಮೊಮ್ಮಗನ, ನಾ ಕರೇನ ತಿಳಿದಿನಿ ಅದನ್ನ.
ಹಂಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮಡಿದ್ರು ಕೂಡ ಅವ್ರ ಇನ್ನ ಹೆಸರು ಉಳ್ದದಪ್ಪ ಅಂತ ಕೇಳಿದ್ರ ಅವರ ತ್ಯಾಗ, ಅವರ ದೇಶದ ಮೇಲೆ ಇರುವಂತ ಪ್ರೀತಿ ಹೆಂಗ ಕೇಳು.
ಹೌದಿವಾ? ಹೌದು ಹೌದಿಪ್ಪ ಹೌದು. ಹೆಂಗಿವ?
ಜಮಖಂಡಿ ತಾಲೂಕ ಮುತ್ತೂರ ಊರ ಜಾಯಿರ ಜಗದಾಗ ಕಾಶಿಯ ಲಿಂಗ ಬಂದ ನೆನದಾನೋ ಇಂಬ ಜಾಗದಾಗ.
ಆಗ
ತೊದಲ್ಬಾಗಿ ಮಾಳು ಕ್ಯಾಲಿ ಬರದರೋ ಹೊಸ ದಾಟಿ ಹಿಂಗ ಕಂದ ಅಕ್ಷತ ಹಾಡಿ.
ಹೊಸದ ತಿಂಗ
ಹೇಳತ್ತಾಳ ಕಟ್ಟಿ ಡೊಳ್ಳಿನ
ಕಟ್ಟಿ ಡೊಳ್ಳಿನ ಸಂಘ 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 ಸಂಘ.
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದ,
ರಾಯಣ್ಣ ಹೊಡೆದಂಗೋ ಗುಡಗ,
ಸಂಗೊಳ್ಳಿಯ ಹುಡುಗ ರಾಯಣ್ಣ ಹೊಡೆದ
ರಾಯಣ್ಣ ಹೊಡೆದಂಗೋ ಗುಡಗ
ಸಂಗೊಳ್ಳಿ ರಾಯಣ್ಣ ಸಿಡಿದಾತ ನಿಂತ ಕಿತ್ತೂರ ನಾಡ ಹಾಲ ಮತದಾಗ ಒಲಿಯ ಹುಟ್ಟದೋ
ನಾಡಾಗ
ಹುಟ್ಟದೋ.
ಸಂಗೊಳ್ಳಿ ಊರಾಗ.
ಸಂಗೊಳ್ಳಿಯ ಹುಡುಗ ಹೊಡೆದ
ರಾಯಣ್ಣ ಹೊಡೆದಂಗೋ ಗುಡಗ, ಸಂಗೊಳ್ಳಿ ಹುಡುಗ ರಾಯಣ್ಣ ಹೊಡೆದಂಗೋ ಗುಡಗ.
ಜಮಖಂಡಿ ತಾಲೂಕ ತೊದಲಬಾಗಿ ಊರ ಜಾಯಿರ ಜಗದಾಗ ಮಡ್ಡಿಯ ಸಿದ್ಧ ಬಂದ ನೆನದಾರೋ ಇಂಬ ಜಾಗದಾಗ.
ಜಾಗದಾಗ.
ಜಮಖಂಡಿ ತಾಲೂಕ ತೊದಲಬಾಗಿ ಊರ ಜಾಯಿರ ಜಗದಾಗ ಮಡ್ಡಿಯ ಸಿದ್ಧ ಬಂದ ನೆನದಾರೋ ಇಂಬ ಜಾಗದಾಗ.
ಜಗದಾಗ ಮಲ್ಯ ಜಾಗದಾಗ.
ಅದಕ್ಕೆ ಬಸವಣ್ಣ
ಅಕ್ಕವ್ರ,
ಇನ್ನ ನನ್ನ ದೈವ ಎಲ್ಲ ಕಡೆನೂ ಕೂಡಿಸ್ಕೊಂಡು
ಇದಕ್ಕೆ ಬ ಈ ರೋಡಿಗೆ ಬಾ ರೋಡ್ ಬ್ರೇಕ್ ಭಾಳ ಅದಾವನ್ರಿ.
ಹಂಗಿಲ್ಲ, ಒಂದು ವೈಯಕ್ತಿಕ ವಿಚಾರ ಮಾತಾಡೋದದ ಬಸವಣ್ಣ.
ಹೌದು. ಏನಿವ?
ಇಲ್ಲಿ ಏನ್ ನಮ್ಮ ಅನ್ನಗಳು ಕೂಡಿರಲ್ಲ, ನಿಮ್ಮೆಲ್ಲರಿಗೂ ಒಂದು ವಿನಂತಿ ಪೂರ್ವಕವಾದ ಒಂದು ಒಂದು ಮಾತು ಏನಪ್ಪಾ ಅಂತ ಕೇಳಿದ್ರ, ಅಗ.
ಹೌದು. ಏನಿವ?